ಹಲೋ, ನಮಸ್ತೆ. Nimma Aptha YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದ ರಾವ್. ಅಭ್ಯಾಸಗಳು ಕೆಲವು ಬಾರಿ ನಮಗೆ ದುರಭ್ಯಾಸಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಒಳ್ಳೆಯ ಅಭ್ಯಾಸಗಳು ಬೇರೆ, ಹಾಗೆ ಕೆಟ್ಟ ಅಭ್ಯಾಸಗಳು ಬೇರೆ. ಕೆಲವು ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವು ಅಭ್ಯಾಸಗಳನ್ನು ಪ್ರಾರಂಭ ಮಾಡಿ ಆ ಅಭ್ಯಾಸಗಳಿಂದ ಹೊರಬರೋದು ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಅಡಿಕ್ಷನ್ ಅಂಥೇಳಿ ಕರಿತೀವಿ. ಇವತ್ತು ನಿಮಗೆ ಹೇಳೋಕೆ ಹೊರಟಿರುವ ವಿಷಯ ನಿಕೋಟಿನ್ ಅಡಿಕ್ಷನ್ ಅಥವಾ ಟೊಬ್ಯಾಕೋ ಅಡಿಕ್ಷನ್ ಅಂತ ನಾವು ಹೇಳ್ತೀವಿ. ಸ್ಮೋಕಿಂಗ್ ಅಥವಾ ಪಾನ್ ಚೂಯಿಂಗ್. ಈ ಟೊಬ್ಯಾಕೋ ಅಂತಕ್ಕಂತಹ ಒಂದು ವಿಷಕಾರಿಯಾದಂತಹ ವಸ್ತುವನ್ನು, ಒಂದು ಡ್ರಗ್ಗನ್ನು ನಾವು ದೇಹದ ಒಳಗಡೆ ತೆಗೆದುಕೊಳ್ತಾ ಹೋದಾಗೆ ನಮ್ಮ ದೇಹದ ಹಲವಾರು ಆರ್ಗನ್ಸ್ಗಳಿಗೆ ಇದು ತೊಂದರೆಯನ್ನು ಮಾಡ್ತಾ ಹೋಗುತ್ತೆ. ಮೊದಲನೇದಾಗಿ ಲಂಗ್ಸಿಗೆ ತೊಂದರೆ ಮಾಡುತ್ತೆ, ಎರಡನೇದಾಗಿ ಈಸೋಫೇಗಸ್ ಅಂತ ಹೇಳ್ತೀವಿ, ಅನ್ನನಾಳಕ್ಕೆ ತೊಂದರೆ ಮಾಡುತ್ತೆ, ಹಾಗೆ ನಮ್ಮ ಲಿವರಿಗೆ ತೊಂದರೆ ಮಾಡುತ್ತೆ, ಹಾಗೆ ನಮ್ಮ ಮೆದುಳಿಗೆ ತೊಂದರೆ ಮಾಡುತ್ತೆ, ನಮ್ಮ ನರಗಳಿಗೆ ತೊಂದರೆ ಮಾಡುತ್ತೆ. ಹೀಗೆ ಹಲವಾರು ಬಗೆಯಲ್ಲಿ ಹಲವಾರು ರೀತಿಯಲ್ಲಿ ಈ ನಿಕೋಟಿನ್ ಅಂತಕ್ಕಂಥದ್ದು ನಮಗೆ ತೊಂದರೆಯನ್ನು ಮಾಡ್ತಾ ಹೋಗುತ್ತೆ. ಮೊದಲನೇದಾಗಿ ನಾವು ಯಾವುದೋ ಮಜಕ್ಕೋ ಅಥವಾ ಗೊತ್ತಿಲ್ಲದೇನೋ ಈ ಅಭ್ಯಾಸವನ್ನು ಪ್ರಾರಂಭ ಮಾಡಿ ಕಡೆಗೆ ಅದು ಪ್ರತಿನಿತ್ಯವೂ ಕೂಡ ಈ ಒಂದು ಅಭ್ಯಾಸದಿಂದ ಉಪಯೋಗ ಮಾಡಲೇಬೇಕು, ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವ ಮಟ್ಟಕ್ಕೆ ನಮ್ಮ ಮನಸ್ಥಿತಿ ಹೊರಟೋಗುತ್ತೆ. ಅದಕ್ಕೆ ನಾವು ಅಡಿಕ್ಟ್ ಅಂಥೇಳಿ ಅಥವಾ ಅಡಿಕ್ಷನ್ ಅಂಥೇಳಿ ಕರಿತೀವಿ. ಸರ್ವೇ ಸಾಮಾನ್ಯವಾಗಿ ಹೋಗ್ಬಿಟ್ಟಿದೆ ಇವತ್ತು ಪ್ರಪಂಚದಲ್ಲಿ. ಅದು ಎಸ್ಪೆಷಲಿ ನಮ್ಮ ದೇಶಗಳಲ್ಲಿ ತೆಗೆದುಕೊಳ್ತಾ ಹೋದರೆ it is a legalise drug ಅಂತ ಹೇಳ್ತೀವಿ. ಅಂದರೆ ಸರ್ಕಾರದಿಂದ ಮಾನ್ಯತೆ ಪಡೆದಿರತಕ್ಕಂತಹ ಒಂದು ಡ್ರಗ್, ಎಲ್ಲ ಅಂಗಡಿಗಳಲ್ಲೂ ಮಾರ್ಬೋದು, ಎಲ್ಲಿ ಬೇಕಾದರೂ ಇದರ ಅವೈಲಬಿಲಿಟಿ ಇದೆ. ಹಾಗೆ ಇದನ್ನು ಎಲ್ಲಿ ಬೇಕಾದರೂ ನಿಂತ್ಕೊಂಡು ಸೇದಬಹುದು. ಇದರಿಂದ ಏನಾಗುತ್ತೆ ಅಂದರೆ ಸುಮಾರು 7,000 ಕೆಮಿಕಲ್ಸ್ ಇದರಲ್ಲಿ ಒಂದು ಸಿಗರೇಟಿನಲ್ಲಿ ಇರುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಆಗಿರ್ಬೋದು, ಟಾರ್ ಆಗಿರಬಹುದು, ಹಲವಾರು ಬಗೆಯ ಒಂದು ಬ್ಯಾಡ್ ಕೆಮಿಕಲ್ಸ್ ನಮ್ಮ ಈ ಟೊಬ್ಯಾಕೋದಲ್ಲಿ ಇರುತ್ತೆ. ಅದನ್ನು ನಾವು ಪ್ರತಿ ದಿವಸ ಅಗಿತಕ್ಕಂಥದ್ದು ಅಥವಾ ಸೇರ್ತಕ್ಕಂಥದ್ದು ಮಾಡೋದ್ರಿಂದ ದೇಹದ ಪ್ರತಿಯೊಂದು ಆರ್ಗನಲ್ಲೂ ಕೂಡ ನಮ್ಮ ಇಮ್ಯೂನ್ ಸಿಸ್ಟಮ್ ಅಂತಕ್ಕಂಥದ್ದು ಹಾಳಾಗ್ತಾ ಹೋಗುತ್ತೆ. ಹಾಗೆ ನಮ್ಮ ಮನಸ್ಸು ಕೂಡ ಹಾಳಾಗ್ತಾ ಹೋಗುತ್ತೆ, ಆರೋಗ್ಯವೂ ಕೂಡ, ದೈಹಿಕ ಆರೋಗ್ಯವೂ ಕೂಡ ಹಾಳಾಗ್ತಾ ಹೋಗುತ್ತೆ.
ಯಾಕೆ ಸಾರ್ ಈ ಅಡಿಕ್ಷನ್ನಿಗೆ ಬೀಳ್ತಾರೆ, ಏನು ಕಾರಣ ಅಂತ ಹೇಳಿದ್ರೆ, ಅಡಿಕ್ಷನ್ನಿಗೆ ಇದೇ ಕಾರಣ ಅಂತ ಹೇಳಲಿಕ್ಕಾಗಲ್ಲ. ಕೆಲವು ಬಾರಿ ಎನ್ವೈರ್ನ್ಮೆಂಟ್ ಫ್ಯಾಕ್ಟರ್ ಅಂದರೆ ಮನೆಯಲ್ಲಿ ತಂದೆ ಅಥವಾ ತಾಯಿ ಯಾರಾದರೂ ದುರಭ್ಯಾಸಗಳಲ್ಲಿದ್ದಾಗ ಮಕ್ಕಳು ಅದನ್ನೇ ನೋಡ್ತಾ ಇದ್ದರೆ ಅವರು ಮುಂದೆ ಆ ಅಭ್ಯಾಸವನ್ನು ಮುಂದುವರಿಸ್ಬೋದು ಅಥವಾ ಮುಂದುವರಿಸದೇನೂ ಇರಬಹುದು. ಈಗ ಮಕ್ಕಳಿಗೆ ತಂದೆಯನ್ನು ನೋಡಿ ಅಥವಾ ತಾಯಿಯನ್ನು ನೋಡಿ ಈ ಅಭ್ಯಾಸ ಇದ್ದಾಗ ಅವರಿಗೆ ಇದು ಮಾಡಬಾರದು, ಅಸಹ್ಯ ಅಂತೇಳಿ ಬಂದಾಗ ಆ ಮಕ್ಕಳು ಮುಂದುವರಿಸೋದಿಲ್ಲ. ಆದರೆ ಕೆಲವು ಮಕ್ಕಳಿಗೆ ಇದು ಸರ್ವೇ ಸಾಮಾನ್ಯ ಅನಿಸಿದಾಗ ಆ ಮಕ್ಕಳು ಕೂಡ ಮುಂದುವರಿಸ್ತಾರೆ. ಇವತ್ತು ಎಷ್ಟು ಸರ್ವೇ ಸಾಮಾನ್ಯ ಆಗಿದೆ ಅಂತ ಹೇಳಿದ್ರೆ, ಬೀದಿಯಲ್ಲಿ ನಿಂತುಕೊಂಡು ಚಿಕ್ಕ ಚಿಕ್ಕ ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಸಿಗರೇಟನ್ನು ಸೇದ್ತಾರೆ. ಯಾಕೆ ಅಂದರೆ ಇದು ಲೀಗಲೈಸ್ಡ್ ಡ್ರಗ್ ಆಗಿದೆ, ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ. ಆ ಸಿಗರೇಟ್ ಪ್ಯಾಕ್ ಮೇಲೆ ಒಂದು ಚಿತ್ರವನ್ನು ಹಾಕಿರ್ತಾರೆ, ಇದರಿಂದ ಕ್ಯಾನ್ಸರ್ ಬರುತ್ತೆ, ಲಂಗ್ ಕ್ಯಾನ್ಸರ್ ಆಗುತ್ತೆ, ಮೌತ್ ಕ್ಯಾನ್ಸರ್ ಆಗುತ್ತೆ, ಗಂಟ್ಲಿನ ಕ್ಯಾನ್ಸರ್ ಆಗುತ್ತೆ, ಹೀಗೆಲ್ಲ ಹಾಕಿರ್ತಾರೆ. ಆದರೆ ಅದನ್ನು ಯಾರೂ ಕೂಡ ನೋಡಲ್ಲ. ಹಾಗೆ ಅದರ ಕೆಳಗಡೆ ಬರೆದಿರ್ತಾರೆ, ಟೊಬ್ಯಾಕೊ ಚೂಯಿಂಗ್ ಅಥವಾ smoking is injurious to health ಅಂತ ಹೇಳಿ ಬರೆದಿರ್ತಾರೆ. ಭಾಳ ಸಣ್ಣದಾಗಿ ಬರೆದಿರ್ತಾರೆ, ಅದನ್ನು ಯಾರೂ ನೋಡೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ನಶೆ ಬೇಕು, ಕಿಕ್ ಬೇಕು. ಹೇಳ್ತಾರೆ, ಸಾರ್ ತಲೆ ನೋತಾ ಇತ್ತು, ತುಂಬ ವರ್ಕ್ ಟೆನ್ಷನ್, ವರ್ಕ್ ಪ್ರೆಷರ್, ಅದಕ್ಕೆ ಒಂದು ಸಿಗರೇಟ್ ಸೇದ್ತೀನಿ ಅಂತ. ಹೌದು, ನೀವು ಪ್ರೆಷರ್ ಜಾಸ್ತಿ ಆದಾಗ, ಸ್ಟ್ರೆಸ್ ಜಾಸ್ತಿ ಆದಾಗ ಒಂದು ಸಿಗರೇಟನ್ನು ಸೇದೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ಮೆದುಳಿನಲ್ಲಿ ಡೋಪಾಮಿನ್ ಅಂಶ ಚೆನ್ನಾಗಿ ಉತ್ಪತ್ತಿ ಆಗೋದ್ರಿಂದ ತಾತ್ಕಾಲಿಕವಾಗಿ ಸ್ವಲ್ಪ ನಮಗೆ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗುತ್ತೆ. ಆದರೆ ಇದು ಮುಂದುವರ್ಕೊಂಡು ಹೋಗ್ತಾ ಬಂದಾಗ ದೇಹದ ಬೇರೆ ಬೇರೆ ಆರ್ಗನ್ಸಿಗೆ ತೊಂದರೆ ಆಗ್ತಾ ಬರುತ್ತೆ. ರಕ್ತನಾಳಗಳಲ್ಲಿ ನಿಕೋಟಿನ್ ಕಟ್ಕೊಳ್ಳಿಕ್ಕೆ ಶುರುವಾಯಿತು ಅಂತ ಹೇಳಿದ್ರೆ ಮೆದುಳಿನಲ್ಲಿ ರಕ್ತ ಸಂಚಾರ ಆಗದೆ ಬ್ರೈನ್ನಲ್ಲಿ ರಕ್ತ ಹೆಪ್ಪುಕಟ್ಕೊಳ್ಳುವಂಥ ಚಾನ್ಸಸ್ಸು ಇರುತ್ತೆ. ಲಂಗ್ಸ್ ಒಳಗೆ ಹೋಗಿ ಹೋಗಿ ಆ ಲಂಗ್ ಕ್ಯಾನ್ಸರ್ ಆಗುವ ಚಾನ್ಸಸ್ ಇರುತ್ತೆ. ಹೀಗೆ ಪ್ರತಿಯೊಂದು ಆರ್ಗನಿಗೂ ಕೂಡ ತೊಂದರೆ ಆಗ್ತಾ ಹೋಗುತ್ತೆ. ಹಾಗೆ ನಾವು ಪ್ರತಿ ದಿವಸ ವೀಕ್ ಆಗ್ತಾ ಬರ್ತೀವಿ, ವಿಡ್ರಾವಲ್ಸ್ ಅಂತ ಹೇಳ್ತೀವಿ. ಲೈಟ್ ಶೆವರಿಂಗ್ ಶುರುವಾಗುತ್ತೆ, ಕಾನ್ಸ್ಟಿಪೇಷನ್ ಶುರುವಾಗುತ್ತೆ, ಅಂದರೆ ಕಕ್ಕಸು ಸರಿಯಾಗಿ ಬರೋದಿಲ್ಲ, ಬಾಯಾರಿಕೆ ಜಾಸ್ತಿ ಆಗುತ್ತೆ, ಏನೋ ಒಂದು ರೀತಿ ಕಸಿವಿಸಿ ಸ್ಟಾರ್ಟ್ ಆಗುತ್ತೆ. ಜೀವನದಲ್ಲಿ ಆ ಒಂದು ಸಿಗರೇಟು ಅಥವಾ ಒಂದು ಇದಿಲ್ಲ ಅಂತ ಹೇಳಿದ್ರೆ ನನ್ನ ಬದುಕೇ ಇಲ್ಲ, ನನಗೆ ಕುಟುಂಬಕ್ಕಿಂತ ಹೆಚ್ಚು ಅಥವಾ ನನ್ನ ಮಕ್ಕಳಿಗಿಂತ ಹೆಚ್ಚು ಅನ್ನುವ ಮಟ್ಟಕ್ಕೆ ಅಡಿಕ್ಷನ್ ಅಂತಕ್ಕಂಥದ್ದು ತಗೊಂಡೋಗುತ್ತೆ. ಎಷ್ಟೋ ಜನ ಹೇಳ್ತಾರೆ, ಹೆಂಡತಿಯನ್ನು ಬೇಕಾದರೂ ಬಿಡ್ತೇನೆ, ಆದರೆ ಸಿಗರೇಟನ್ನು ನಾನು ಬಿಡೋಕ್ಕೆ ಸಾಧ್ಯ ಇಲ್ಲ ಅಂತ. ಕೊನೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರ ಕಡೆಯ ಜೀವನದಲ್ಲಿ ತುಂಬ ಅನುಭವಿಸಬೇಕಾದಂಥ ಪರಿಸ್ಥಿತಿ, ಈವನ್ ಕೆಲವು ಸತಿ ಸ್ಟ್ರೋಕ್ ಆಗ್ತಕ್ಕಂಥ ಚಾನ್ಸಸ್ಸು ಕೂಡ ಇವತ್ತು ಜಾಸ್ತಿ ಇದೆ. ಹಾಗಾಗಿ ಇದು ಲೀಗಲೈಸ್ ಡ್ರಗ್ ಆಗಿದ್ದರೂ ಕೂಡ ಇದನ್ನು ಉಪಯೋಗ ಮಾಡ್ತಕ್ಕಂಥವರು ಬಹಳ ಎಚ್ಚರಿಕೆಯಿಂದ ಉಪಯೋಗ ಮಾಡಿ. ಸುಮ್ಮನೆ ಎಲ್ಲರೂ ಮಾಡ್ತಾರೆ ಮೋಜಿಗೆ ಮಸ್ತಿಗೆ ಅಂತ ಹೇಳಿಬಿಟ್ಟು ನಾವು ಸಿಗರೇಟನ್ನು ಸೇದ್ತೀನಿ ಅಂತ ಹೇಳಿದರೆ ಅರ್ಥ ಇಲ್ಲ. ಅದರಿಂದ ಯಾವುದೇ ರೀತಿಯ ದೇಹಕ್ಕೆ ಪ್ರಯೋಜನವೂ ಇಲ್ಲ, ಅದರಿಂದ ನಮಗೆ ಅಡ್ಡ ಪರಿಣಾಮಗಳು ಜಾಸ್ತಿ ಇದೆ.
ಹಾಗಾದರೆ ಏನು ಮಾಡೋದು ಸರ್, ಈಗ ಆಲ್ರೆಡಿ ನಾನು ಅಭ್ಯಾಸ ಕಲ್ತ್ಬಿಟ್ಟಿದ್ದೀನಿ, ನಾನು ಬಿಡಬೇಕು. ಖಂಡಿತ where there is a will there is a way ಅಂತ ಹೇಳ್ತೀವಿ. ಎಲ್ಲಿ ಮನಸ್ಸಿದ್ದರೆ ನಮಗೆ ಒಂದು ಮಾರ್ಗ ಅಂತಕ್ಕಂಥದ್ದಿದೆ. ನನಗೆ ಇದು ಬೇಡ ಅಥವಾ ಮುಜುಗರ ಆಗ್ತಾ ಇದೆ, ಅದು ನನಗೆ ತೊಂದರೆಯನ್ನು ಮಾಡ್ತಿದೆ ಅಂತ ನಿಮಗೆ ಅನಿಸಿ ಖಂಡಿತವಾಗ್ಲೂ ನಾನು ಅದನ್ನು ಬಿಡ್ತೀನಿ ಅಂತ ಬಂದಾಗ ನಾವು ನಿಮಗೆ ಹೆಲ್ಪ್ ಮಾಡ್ಬೋದು. ಯಾವ ರೀತಿ ಇವತ್ತು ತುಂಬ ಬಗೆಯಲ್ಲಿ ಆ ನಿಕೋಟಿನ್ ಆಗಿರ್ಬೋದು, ಎನಿ ಅಡಿಕ್ಷನ್ಸಿಗೆ ನಾವು ಚಿಕಿತ್ಸೆಯನ್ನು ನೀಡಬಹುದು. ಉದಾಹರಣೆಗೆ ಮಾತ್ರೆಗಳ ಮೂಲಕವಾಗಿ ಕೆಲವು ಔಷಧಿ ಮಾತ್ರೆಗಳು ಅಂತ ಹೇಳಿದರೆ ಡಿಟಾಕ್ಸಿಫಿಕೇಷನ್ ಅಂತ ಹೇಳ್ತೀವಿ. ದೇಹದಲ್ಲಿ ನಾನು ತೆಗೆದುಕೊಂಡಿರ್ತಕ್ಕಂತಹ ಯಾವುದೇ ಒಂದು ಕೆಮಿಕಲ್ಲಿಗೆ ಆ್ಯಂಟಿ ಆಗಿರ್ತಕ್ಕಂತಹ ಕೆಲವು ಔಷಧಿ ಮಾತ್ರೆಗಳನ್ನು ಕೊಟ್ಟಾಗ ಏನಾಗುತ್ತೆ ಅಂದರೆ ಅದು ಫ್ಲೆಶ್ ಔಟ್ ಆಗುತ್ತೆ. ಆಗ ನಮಗೆ ಆ ಅಡಿಕ್ಷನ್ ಬಗ್ಗೆ ಹೆಚ್ಚು ಗಮನ ಬರೋದಿಲ್ಲ. ನನ್ನ ಬಾಡಿ ಕಂಪ್ಲೀಟ್ ಟಾಕ್ಸಿನ್ ಹೊರಗೆ ಹೋಗ್ತಾ ಬಂದಾಗ ನನಗೆ ಅದರ ಮೇಲೆ ಯೋಚನೆ ಅಥವಾ ಅರ್ಜ್ ಅಥವಾ ಗಮನ ಅಂತಕ್ಕಂಥದ್ದು ಕಡಿಮೆ ದಿನ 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 ಕಡಿಮೆ ಆಗ್ತಾ ಹೋಗುತ್ತೆ. ಇವತ್ತು ಒಂದು ಹೊಸ ಟೆಕ್ನಾಲಜಿ ಇದೆ, ಇದನ್ನು ಬಿಡಲಿಕ್ಕೆ ಯಾರಿಗೆ ನಿಜವಾಗ್ಲೂ ಮನಸ್ಸಿದೆಯೋ, ಯಾರಿಗೆ ನಿಜವಾಗ್ಲೂ ನಾನು ಇದರಿಂದ ಹೊರಗೆ ಬರಬೇಕು ಅನ್ನುವ ಒಂದು ಚಾಲೆಂಜ್ ಇದೆಯೋ ಅವರಿಗೆ ಇದಕ್ಕೆ ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆ ಇದಕ್ಕೆ ಬಹಳ ಉಪಯುಕ್ತವಾದಂತಹ ಒಂದು ಚಿಕಿತ್ಸೆ ಅಂತ ಹೇಳ್ತೀವಿ. ಏನು ಸರ್, ಏನು ಮಾಡುತ್ತೆ ಇದು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಕೆಲವು ಪ್ರೆಷರ್ ಪಾಯಿಂಟ್ಸ್ ಅಂತ ಇದೆ. ಆ ಪ್ರೆಷರ್ ಪಾಯಿಂಟ್ಗಳಿಗೆ ನರಗಳನ್ನು ನಾವು ಸ್ಟಿಮ್ಯುಲೇಟ್ ಮಾಡಿದಾಗ ದೇಹದಲ್ಲಿ ರಕ್ತ ಸಂಚಾರ ಇಂಪ್ರೂವ್ಮೆಂಟ್ ಆಗಿ ನನ್ನ ದೇಹದಲ್ಲಿ ಟಾಕ್ಸಿನ್ ಅಂಶ ಏನಿದೆಯಲ್ಲ ಅದು ತಾನಾಗೆ ಹೊರಗೆ ಬರ್ತಕ್ಕಂತಹ, ನಮ್ಮ ಮೂತ್ರದ ಮೂಲಕ, ಬೆವರಿನ ಮೂಲಕ, ಹಾಗೆ ನಮ್ಮ ಮಲದ ಮೂಲಕ, ಉಸಿರಾಟದ ಮೂಲಕ ತಾನಾಗೆ ಟಾಕ್ಸಿನ್ ಹೊರಗೆ ಬಂದು ನಮಗೆ ಅರ್ಜ್ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ಸಾರಿ ನಾನು ಇದರಿಂದ ಹೊರಗಡೆ ಬಂದೆ ಅಂತ ಹೇಳಿದ್ರೆ, ಒಂದು ಸಾರಿ ನನ್ನ ದೇಹ ವಿಷದ ಅಂಶ ಹೊರಗಡೆ ಹೋದ ನಂತರದಲ್ಲಿ ನನಗೆ ಅದರ ಮೇಲೆ ಹೆಚ್ಚು ಯೋಚನೆ ಬರೋದಿಲ್ಲ, ನಾನು ಅದರಿಂದ ಸುಲಭವಾಗಿ ಹೊರಗಡೆ ಬರಬಹುದು. ಯಾವುದೇ ಔಷಧಿ ಮಾತ್ರೆಗಳನ್ನು ಉಪಯೋಗ ಮಾಡದೇನೂ ನಾನು ಈ ದುರಭ್ಯಾಸವನ್ನು ಬಿಡಬಹುದು. ಆದರೆ ನನ್ನ ಮನಸ್ಸಿನಲ್ಲಿ ಅಟ್ಲೀಸ್ಟ್ ಡಾಕ್ಟರ್ ಅಥವಾ ಯಾವುದೇ ಒಂದು ಔಷಧಿ ಮಾತ್ರೆ ಅಥವಾ ಚಿಕಿತ್ಸಾ ವಿಧಾನದಿಂದ 50% ನಿಮಗೆ ಹೆಲ್ಪ್ ಆದರೆ ಇನ್ನು 50% ನಿಮ್ಮ ಎಫರ್ಟ್ ಬೇಕು. ಯಾಕೆಂದರೆ ಇದು ಇಂಡಿವಿಜುವಲ್ ಪ್ರಾಬ್ಲಮ್, ನೀವೇ ಇದನ್ನು ಪ್ರಾರಂಭ ಮಾಡಿರೋದು, ನೀವೇ ಇದನ್ನು ಅಭ್ಯಾಸ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಎಫರ್ಟ್ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ನಮಗೆ ಬೇಕು. ನೀವು ನಿಜವಾಗ್ಲೂ ನಾನು ಸರಿ ಹೋಗ್ತೀನಿ, ಸರಿ ಹೋಗಬೇಕು ಅನ್ನುವ ಮನಸ್ಥಿತಿ ನಿಮ್ಮಲ್ಲಿದ್ದರೆ ಉಳಿದ 50% ಎಫರ್ಟನ್ನು ನಾನು ಕೊಡ್ತೇನೆ, ನಾವು ಕೊಡ್ತೇವೆ. ಹಾಗೆ ನಮ್ಮ ಚಿಕಿತ್ಸೆಯಿಂದ ಇವತ್ತು ಹಲವಾರು ಈ ದುರಭ್ಯಾಸ ಇರತಕ್ಕಂತಹ ವ್ಯಕ್ತಿಗಳು ಹೊರಗೆ ಬಂದಿದ್ದಾರೆ, without medicine, without side effects. ಹಾಗೆ ಯಾವುದೇ ರೀತಿಯ ವಿಡ್ರಾವಲ್ಸ್ ಇಲ್ಲದೇನೆ ನಿಮ್ಮ ದೇಹವನ್ನು ನಾವು ಡಿಟಾಕ್ಸಿಫಿಕೇಷನ್ ಮಾಡ್ತಕ್ಕಂತಹ ಒಂದು ಹೊಸ ಟೆಕ್ನಾಲಜಿ ಅಂದರೆ ಅದು ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆ. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ ವೆಬ್ಸೈಟ್ www.mindbodycoldlaser.com ಅನ್ನು ಭೇಟಿ ಮಾಡಿ.
Nimma Aptha YouTube ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಯಾರಿಗಾದರೂ ಬೇಕಾಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಅದನ್ನು ಶೇರ್ ಮಾಡೋದ್ರಿಂದ ಖಂಡಿತ ತುಂಬ ಜನರಲ್ಲಿ ಈ ಥರದ ಸಮಸ್ಯೆಗಳಿರುತ್ತೆ, ಅವರೂ ಕೂಡ ಒಂದು ಸರಿಯಾಗಲಿಕ್ಕೆ ಮಾರ್ಗ ಇದೆ ಅಂತ ಹೇಳಿ ಹೇಳ್ಬಹುದು. ನಮಸ್ತೆ.